ಪ್ರಭುದೇವ ಸ್ವಾಮೀಜಿಯವರು, ನಾನು 13 ವರ್ಷಗಳಿಂದ ಇಲ್ಲಿ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇನೆ, ಜನ ಬಹಳ ಒಳ್ಳೆ ರೀತಿಯಿಂದ ಅದರ ಒಂದು ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಮಾತು ಕೇಳಿದ ಮೇಲೆ ಅದು ಖಾತ್ರಿ ಆಯ್ತು. ಇದು ಹೇಗೆ ಸಾಧ್ಯ ಆಯಿತು ಅನ್ನೋದಕ್ಕೆ ಅಕ್ಕ ಅನ್ನಪೂರ್ಣರವರ ಒಂದು ಸಂಕಲ್ಪ ಶಕ್ತಿ ಏನಿತ್ತು, ಈ ಜಿಲ್ಲೆಯ ಹಲವಾರು ಗ್ರಾಮಗಳಲ್ಲಿ ಇಂಥ ವಾತಾವರಣ, ಇಂಥ ಬಸವ ತತ್ವದ ವಿಚಾರ ಬಿತ್ತುವಂಥ ಕಾರ್ಯ ಬಹಳ ನಿರಂತರವಾಗಿ ಶ್ರದ್ಧೆಯಿಂದ ಮಾಡುತ್ತಾನೆ ಬಹಳಷ್ಟು ಜನ ಇವತ್ತಂಥ ಪ್ರವಚನ ಕೊಡುವಂಥವರಿಗೆ ತಯಾರಿಸಿದ್ದು ಬಹಳ ನಾವೆಲ್ಲರೂ ನೆನಪಿಸಿಕೊಳ್ಬೇಕಾದಂಥ ಕೆಲಸ. ಬಸವಣ್ಣನವರು 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ನೆಲೆ ನಿಂತು ಅಲ್ಲಿ ಅನುಭವ ಮಂಟಪದಲ್ಲಿ ಮಾಡಿರುವಂಥ ಚರ್ಚೆ, ಅಲ್ಲಿ ರಚಿಸಿರುವಂಥ ಸಾಹಿತ್ಯದ ಒಂದು ಭಂಡಾರ ಏನಿದೆ ಅದು ಇಡೀ ಜಗತ್ತಿನ ಯಾವುದೇ ಭಾಷೆಯಲ್ಲಿ ಸಿಗಲಾರದಂಥ ಒಂದು ಬೆಲೆ ಬಾಳುವ ಶಕ್ತಿಯುತ ಸಾಹಿತ್ಯ. ನಾವು ಹಲವಾರು ತಲೆಮಾರುಗಳವರೆಗೆ, ಮುಂದಿನ ಸಾವಿರಾರು ವರ್ಷಗಳವರೆಗಿನ ಜನಾಂಗಕ್ಕೆ ಅದರ ಸಾರ ಕೊಟ್ಕೋತ ಈ ಜನಾಂಗದ ಬದುಕು ಹಸನು ಮಾಡ್ಕೋತಾ ಹೋಗ್ಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದರಲ್ಲಿಯೂ ಬೀದರ್ ಜಿಲ್ಲೆಯವರ ಮೇಲೆ ಹೆಚ್ಚಿದೆ. ಯಾಕಂದ್ರೆ ಬಸವಣ್ಣವರ ಕರ್ಮಭೂಮಿ ಇದೆ. ಯಾವಾಗಲೂ ಜಗತ್ತು ನಿರೀಕ್ಷೆ ಮಾಡ್ತದೆ, ನಮ್ಮ ಸಮಸ್ಯೆಗೆ ಪರಿಹಾರ ಎಲ್ಲಿಂದ ಬರ್ತದ ಅಂತ ಕಾಯ್ತಾ ಇರ್ತಾರೆ. ಕೆಲವು ದೇಶಗಳು ಬಹಳ ಸಮಸ್ಯೆದೊಳಗವ. ಬೆಳಗಾಗೆದ್ರು ಯುದ್ಧ, ಈಗ ಜಗತ್ತಿನಾಗ 5-6 ಕಡೆ ಯುದ್ಧ ನಡೆದದ. ಒಂದ್ ದಿವಸ 2 ದಿವಸದಲ್ಲ, 5 ವರ್ಷದ 10 ವರ್ಷದ ಯುದ್ಧ ಇರ್ತವ. ಶಾಲಾ ಕಾಲೇಜ್ ಇಲ್ಲ, ಊಟಕ್ಕೆ ಸಮಸ್ಯೆ, ದುಡಿಯುವ ಜನರಿಗೆ ಕಷ್ಟ. ಅವರು ಹಾದಿ ನೋಡ್ತಾರೆ, ಇಂಥ ಯಾರಾದ್ರೂ ಮಹಾತ್ಮರು, ಇಂಥ ಏನಾದ್ರೂ ವಿಚಾರಗಳು ಹೇಳೋರು ನಮ್ಗೆ ಸಿಗ್ತಾರೇನೋ, ನಮ್ಮನ್ನು ಆಳುವವರು ದೊರೆಗಳು ಈ ರೀತಿ ಯಾವುದೋ ತಮ್ಮದೇ ಆದಂಥ ಛಲ ಹಠದಿಂದಾಗಿ ಮನುಷ್ಯ ಕುಲದ ಬದುಕು ಒಯ್ದು ನರಕಕ್ಕೆ ಒಯ್ತಾ ಇದ್ದಾರೆ ಅಂತ ಕಾಯ್ತಾ ಇದ್ದಾರೆ. ಆ ಎಲ್ಲದಕ್ಕೂ ಔಷಧಿ ನಮ್ಮಲ್ಲಿದೆ, ಬೀದರ್ ಜಿಲ್ಲೆಯಲ್ಲಿದೆ, ಬಸವಣ್ಣನವರ ವಿಚಾರ ಕೊಟ್ಟಂತ ವಚನ ಭಂಡಾರದಲ್ಲಿದೆ. ಇಲ್ಲಿ ಏನ್ ಹೇಳ್ತದೆ ಅಂದ್ರೆ, ಯಾವುದ್ರದ್ದು ಹಪಾಪಿತನ ಬಿಟ್ಟು ಬಿಡ್ರಿ ಅಂತ ಹೇಳ್ತದೆ. ಇಲ್ಲಿ ಇರೋದು ಯಾವುದು ನಿನ್ನದಲ್ಲ ಅನ್ನಂಥದ್ದು ಹೇಳ್ತದೆ. ಏನ್ ನಾವು ಕಟ್ಟಡ ಕಟ್ಟಿ ಇವತ್ತು ಎಷ್ಟು ವರ್ಣನೆ ಮಾಡ್ತೇವಂದ್ರೆ, ಹೆಣ್ಮಗಳು ಕೊಡ್ಬೇಕಾದ್ರೂ 3 ಅಂತಸ್ತು ಮನಿ ಅದ, 2 ಅಂತಸ್ತು ಮನಿ ಅದ, ಎಷ್ಟು ಸಲ ಹೇಳ್ತೇವ.
ಮನುಷ್ಯರನ್ನು ಗುರುತಿಸಿ ಮಾತಾಡೋದು ಕಡಿಮೆ, ಆಸ್ತಿ ಮಾನದಂಡ ಇಟ್ಟುಕೊಂಡು ಅಳೆಯುವಂತ ಪ್ರವೃತ್ತಿ ನಮ್ಮಲ್ಲಿ ಬೆಳೆದು ಬಸವಣ್ಣವ್ರ ವಚನದಲ್ಲಿ ಅದಕ್ಕೆ ಯಾವುದೇ ರೀತಿ ಗೌರವ ಇಲ್ಲಿದೆ. ಇದು ಅಳಿಸಿ ಹೋಗುವಂತಹದ್ದು, ಇದು ಸ್ಥಾವರ ಕಳಿವುಂಟು ಅನ್ನುವಂಥ ಬಹಳ ಸ್ಪಷ್ಟವಾಗಿ 12ನೇ ಶತಮಾನದಾಗ ಹೇಳ್ತಾರೆ. ಇವತ್ತಿನ ಮಾತಲ್ಲ ಅದು. ಅದು ಒಂದು ನೆರಳಷ್ಟೇ, ಅದು ಬೇಡ ಅಂತಲೂ ಹೇಳಿದವರು. ಮತ್ತು ಬಹಳ ಸೂಕ್ಷ್ಮದ, ಯಾರಾದರೂ ಅಡ್ಡ ಪ್ರಶ್ನೆ ಹಾಕ್ಬೋದು, ಯಾರಾದರೂ ಈ ಸ್ಥಾವರ ಇಲ್ಲ, ಕಟ್ಟಡ ಇಲ್ಲ, ನೆರಳು ಇಲ್ಲ, ಹೇಗಿರ್ಬೇಕ್ರಿ ಅಂತ ಕೇಳ್ಬೋದು ಯಾರಾದ್ರೂ. ಬಸವಣ್ಣವ್ರು ಹೀಗೆ ಹಾಗೆ ಹೇಳಿದ್ದಾರೆ ಅಂತ. ಹಾಗಿಲ್ಲದು, ಅದೊಂದು ವಿಚಾರ. ಅದು. ಇದು ಬಹಳ ದಿವಸ ಉಳಿತದಂತ ಅದ್ರ ಭ್ರಮೆದಾಗ ನೀ ಇರ್ಬೇಡ ಅಂತ ಹೇಳ್ತದೆ. ಉಳಿತದ ಯಾವುದಂದ್ರೆ ಜಂಗಮ ಅಂತ. ಇವತ್ತು ಅಕ್ಕ ಅನ್ನಪೂರ್ಣ ಅವ್ರಿಗೆ ನಾವು ನೆನೆಸ್ಕೊಳ್ತಾ ಇದ್ದೇವೆ, ಇದು ಉಳಿಯುವಂಥದ್ದು. ಅವ್ರು ಹೇಳಿರುವ ಮಾತುಗಳು, ಬರೆದಿರುವ ಪುಸ್ತಕ, ಮಾಡಿರುವ ಕೆಲಸ ಸತತವಾಗಿ ಕರ್ನಾಟಕದ 7 ಜಿಲ್ಲೆಯಲ್ಲಿ. ನಾವು ಒಂದ್ಸಲ ಹುಬ್ಬಳ್ಳಿಗೆ ಹೋಗಿದ್ದೆವು, ಗೋವಿಂದಪ್ಪ ಅವರು, BG Govindappa ಅವರು ಅಂತ ಇಲ್ಲಿದ್ರು, ನಮ್ಮ ಸಾಹಿತ್ಯ ಪರಿಷತ್ತಿನೊಂದಿಗೆ ಬಹಳ ಚಂದ ಪರಿಚಯ ಆಗಿತ್ತು. ಅವ್ರು ಕರೆಸಿ ಅಲ್ಲಿ ಅಕ್ಕವರು ಪ್ರವಚನ ಇಟ್ಟಿದ್ರು ಹುಬ್ಬಳ್ಳಿದಾಗ. ಅಂದ್ರೆ ಇದು ಏನಂದ್ರೆ ಜಂಗಮ ಅನ್ನುವಂಥ ಪದ, ಜಂಗಮ ಅನ್ನುವಂಥದ್ದು ಒಂದು ಜ್ಞಾನಕ್ಕೆ ಹೋಲಿಕೆ ಮಾಡುವಂಥದ್ದು. ಯಾವುದೇ ವ್ಯಕ್ತಿ ತಾನೇನು ಒಳ್ಳೆ ಯೋಚನೆ ಮಾಡ್ತಾನ, ಒಳ್ಳೆ ವಿಚಾರಕ್ಕೆ ಯಾವ ಸಂಪತ್ತು ಬೇಕಾಗಿಲ್ಲ, ಒಳ್ಳೆ ಜೀವನಕ್ಕೆ ಯಾವುದೇ ಒಂದು ರೂಪಾಯಿ ಆಣೆನೂ ಖರ್ಚಿಲ್ಲ. ನೂರಾರು ಕೋಟಿ ಜಮಾ ಮಾಡಿದಾಗ ಸಮಸ್ಯೆ ಬಹಳ ದೊಡ್ಡದು, ಅದ್ರಾಗಿಂದ ಹೊರಗೆ ಬರ್ಲಿಕ್ಕೆ ಬರೋದಿಲ್ಲ. ಅಷ್ಟು ಸಮಸ್ಯೆದಾಗ ಸಿಕ್ಕಾಕೊಂಡು ಒದ್ದಾಡ್ತಾನೆ ಮನುಷ್ಯ. ಇಲ್ಲೇನು ಪ್ರವಚನ ಅಪ್ಪರು ಹೇಳೋರು ಅದರ ನಿಮ್ಗ ಮುಂದಿನ 10 ದಿವಸದೊಳಗ. ಈಗಾಗಲೇ ನೀವು ಕೇಳಿದ್ರಿ, ನಾನು ಬಹುಶಃ ಇಲ್ಲಿ ಅಷ್ಟು ಹೆಚ್ಚಿಗೆ ಹೇಳಬೇಕಾದಂತ ಅವಶ್ಯಕತೆ ಬೀಳಿಕ್ಕಿಲ್ಲ, ಯಾಕಂದ್ರೆ 13 ವರ್ಷದಿಂದ ನೀವು ಕೇಳಿದ್ರಿ. ಆದ್ರೆ ಸತತವಾಗಿ ಹೇಳಲೇಬೇಕಾಗ್ತದೆ. ಇದು ಒಂದ್ ದಿವ್ಸಕ್ಕೆ ಒಂದು ಕ್ಷಣಕ್ಕೆ ಆಗುವ ಕೆಲಸ ಅಲ್ಲ. ಪ್ರಯತ್ನ ಮಾಡ್ತಾ ಮಾಡ್ತಾ 12ನೇ ಶತಮಾನದಿಂದ ಪ್ರಯತ್ನ ಮಾಡ್ಕೊಳ್ತಾ ಬಂದಾಗ ನಾವು ಎಷ್ಟೋ ಬದಲಾವಣೆ ಆಗ್ಯಾವ. ಅಸ್ಪೃಶ್ಯತೆ ಎಷ್ಟು ಸಮಸ್ಯೆ ಇತ್ತು ಈ ನೆಲದ ಮೇಲೆ, ಎಷ್ಟು ಗಂಭೀರವಾದ ವಿಷಯ ಇತ್ತು ನಿವಾರಣೆ. ಹಾಗೇನೆ ಇವತ್ತು ಎಷ್ಟೋ ಜನ ಸಹೋದರರನ್ನು ಬಾಳ್ತಾ ಇದ್ದಾರೆ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಕಾಲಕ್ಕೆ ಬಹಳಷ್ಟು ಸಮಸ್ಯೆ ಇತ್ತು. ಇವತ್ತೆಲ್ಲ ಮಾತುಕತೆಯಿಂದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ತಾ ಇದ್ದಾರೆ. ನಮಗೆ ಬೆಳವಣಿಗೆ ಆದದ್ದು ಕಣ್ಣಿಗೆ ಕಾಣೋದಿಲ್ಲ. ನಾವು ಹೇಳ್ತೇವೆ ಬಹಳ ಜನ ಮಾತಾಡಿದ್ರೆ ಕಾಲ ಕೆಟ್ಟೋಯ್ತು ಅನ್ನೋರು ಬಹಳ ಜನ ಇದ್ದಾರೆ.
ನಾವು ಇನ್ನೊಂದು ಮಗ್ಗಲು ಯೋಚನೆ ಮಾಡಿದ್ರೆ ಚಂದ ಆಗದ, ಹಂಗೇನಿಲ್ಲ, ಬಹಳ ಒಳ್ಳೆ ಕಾಲ ಅದ, ಬಹಳ ಸಮೃದ್ಧಿ ಅದ, ಯಾವುದು ಕೊರತೆ ಇಲ್ಲ, ಊಟಕ್ಕೆ ಕೊರತೆ ಇಲ್ಲ, ಉಪಹಾರ ಕೊರತೆ ಇಲ್ಲ, ವಸತಿ ಕೊರತೆ ಇಲ್ಲ, ಬಟ್ಟೆಗೆ ಬರೀ ಎಲ್ಲನೂ ಚೆನ್ನಾಗಿದೆ. ಸಮಸ್ಯೆ ಏನದಂದ್ರೆ ನಮ್ಮ ಒಳಗಡೆ ಇನ್ನೂ ಕೆಲವು ಏನು ವಿಚಾರ ಸೇರ್ಕೊಂಡವ, ಅದು ಹೋಗ್ಬೇಕು. ಅದಕ್ಕೆ ಹೋಗ್ಬೇಕಾದ್ರೆ ಇಲ್ಲಿಯ ಪ್ರವಚನ ಏನದಲ್ಲ ಹಾಗೆ ನೀವು ಕೇಳಿ ಅಷ್ಟೇ ಉಳಿ, ಮತ್ತೆ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳೋವಂಥದ್ದು. ನಾವು ಕೇಳ್ಕೊಂಡಿದ್ದೇವೆ ಸಾಕು, ನಾವು ಸುಧಾರಣೆ ಆದ್ರೆ ಸಾಕಂತಿಲ್ಲ, ಇದು ಒಬ್ಬರಿಂದ ಒಬ್ಬರಿಗೆ ಮುಟ್ಟುವಂಥದ್ದು. ಬಹಳ ನಾನು ಜಗತ್ತಿನ ಯಾವುದೇ ಭಾಷೆ ಸಾಹಿತ್ಯದಾಗ ಈ ರೀತಿ ಬರೆದವರು ದುಡಿಮೆ ಕಾಯಕ ಮಾಡ್ಕೋತ ಸಣ್ಣ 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 ದುಡಿಮೆ ಕೆಲಸ ಮಾಡೋರೆಲ್ಲ ಬರೆದಾರೆ, ಸಾಹಿತ್ಯ ರಚನೆ ಮಾಡಿದ್ದಾರೆ. ಈ ಪ್ರಯೋಗ ಎಲ್ಲಿ ಆಗಿಲ್ಲ, ಇದು ಇಂಗ್ಲೆಂಡ್ದಲ್ಲೂ ಇಲ್ಲ, ಅಮೆರಿಕದಾಗೂ ಇಲ್ಲ. 15ನೇ ಶತಮಾನದಾಗ ಅಮೆರಿಕನೂ ಇದ್ದಿಲ್ಲ, ಇಂಗ್ಲಿಷ್ ಭಾಷೆನೂ ಇದ್ದಿಲ್ಲ. ಅಚ್ಚರಿ ಮಾತಿದು, ಬಹಳ ಅಚ್ಚರಿ ಮಾತು. ನಾವು 12ನೇ ಶತಮಾನ ಮಾತಾಡಿದ್ವು, ನಮ್ಮಲ್ಲಿ ಹಲ್ಮಿಡಿ ಶಾಸನ 4ನೇ ಶತಮಾನದಾಗ ಕಾವ್ಯ ಬರ್ದಾರ ನಮ್ಮವ್ರು ಕನ್ನಡದಲ್ಲಿ. 1600 ವರ್ಷ ಆಯ್ತು ಕನ್ನಡ ಚಂದ ಬರ್ಲಿಕ್ಕೆ ಶುರು ಮಾಡಿತ್ತು. ನಾವು ಶಾಣೆನ, ಜಗತ್ತಿನಾಗ ಬೇರೆ ರಾಷ್ಟ್ರದವ್ರು ಶಾಣೆ ವಿಚಾರ ನಾವು ಇನ್ನೂ ಗಂಭೀರ ತಗೊಂಡಿಲ್ಲ. ನಮ್ಮ ವ್ಯಾಸ ವಾಲ್ಮೀಕಿ ಬಗ್ಗೆನೂ ನಾವು ತಿಳ್ಕೊಂಡಿಲ್ಲ. ಇಡೀ ಜಗತ್ತು ಓದ್ತಾ ಇದೆ ಅವ್ರ ಕಾವ್ಯ, ಅವ್ರ ಮಹಾಕಾವ್ಯಗಳು ವ್ಯಾಸ ಮತ್ತು ವಾಲ್ಮೀಕಿ ಬರೆದದ್ದು ಜಗತ್ತು ಓದ್ತಾ ಇದೆ. ಈ ನೆಲದಲ್ಲಿ ಸೃಜನಗೊಂಡಂಥ ಒಂದು ಸಂಪತ್ತದು. ಎಷ್ಟು ಓದಿದ್ರೂ ಮುಗಿಯೋದಿಲ್ಲ, ಎಷ್ಟು ತಿಳ್ಕೊಂಡ್ರೂ ಮುಗಿಲಾರ್ದಂಥದ್ದು. ನಾವೇನ್ ಅಣ್ಣ ತಮ್ಮ ಆಸ್ತಿ ಪಾಸ್ತಿಗೆ ಬಡದಟ್ಟು ಅದು ಅವ್ರದ್ದು ಕೊನೆ ಹ್ಯಾಂಗ್ ತೋರಿಸ್ತಾನೆ ಮಹಾಕಾವ್ಯದಾಗ ಮಹಾಭಾರತ್ನಾಗ. ಇವರು ಸೋತ್ರು ಸೋತು, ಗೆದ್ದವ್ರು ಸೋತ್ರು, ಸೋತವ್ರು ಸತ್ರು ಅಂತ ಏನು ಹೇಳ್ತೀವಲ್ಲ ನಾವೆಲ್ಲ, ಮಾತಾಡ್ತೀವಲ್ಲ, ಕೋರ್ಟಿಗೆ ಹೋದ್ರು ಆಗ್ತದಲ್ಲ ಹಂಗೆ. ಅಲ್ಲಿ ಮಹಾಭಾರತ ಕೊನೆ ಏನಾಯ್ತು? ಗೆದ್ದವ್ರು ಸೋತ್ರು, ಅಣ್ಣ ತಮ್ಮಂದ್ರಿಗೆ ಕೊಂದು ಗೆದ್ದದ್ದು ಎಲ್ಲಿ ಸಂಭ್ರಮ ಮಾಡ್ತ್ರಿ? ಎಲ್ಲರನ್ನು ಕಳ್ಕೊಂಡು ಗುರು ಇದ್ರು ಒಬ್ಬರು ಗುರುಗಳನ್ನ ದ್ರೋಣರನ್ನ ಕಳ್ಕೊಂಡು, ಇವರನ್ನ ಓದಿಸಿದ ಗುರುಗಳು ಭೀಷ್ಮಾಚಾರ್ಯರನ್ನ ಕಳ್ಕೊಂಡ್ರು. ಅಂತ ಕೃತಿಗಳು ನಮ್ಮ ನೆಲದಲ್ಲಿ ಬಂದವು ಅನ್ನೋದು. ಅದರಂತೆ ವಚನ ಸಾಹಿತ್ಯ ಅದು ಅದರ 10 ಪಟ್ಟು. ಯಾಕೆ 10 ಪಟ್ಟು ಹೇಳ್ತಾ ಇದ್ದೇನೆಂದ್ರೆ, ನಮ್ಮ ಆಳು ನುಡಿಯಲ್ಲಿ ರಚನೆ ಆಗ್ಯಾವ. ಅವತ್ತು ಈ ಭಾಷೆ ಯಾರಿಗೂ ಬಂದಿಲ್ಲ, ಪಂಪಾರನ್ನ ಜನ ಯಾರಿಗೂ ಸಾಧ್ಯ ಆಗಿಲ್ಲ. ಅದು ಕಳಬೇಡ ಕೊಲಬೇಡ ಔಷ ನುಡಿಯಲು ಬೇಡ ಅಂತ ಯಾರು ಹೇಳಿದ್ದಾರೆ? ಪಂಪ ಹೇಳಿದ್ದಾರೆ, ಪಂಪ ಹೇಳಿದ್ದಾರೆ. ಅವು ಷಟ್ಪದಿದೊಳಗ 6 ಸಾಲಿನ ಪದ್ಯದೊಳಗೆ ತಯಾರಾಗ್ಯಾವ ಕವಿತೆಗಳು. ಅವು ಈಗಲೂ ನಾವು ಡಿಕ್ಷನರಿ ಮುಂದೆ ಇಟ್ಕೊಂಡು ಅರ್ಥ ಹುಡ್ಕೋಬೇಕಾಗ್ತದೆ. ಅವು ಬಸವಣ್ಣವ್ರ ವಚನಗಳಿಗೆ ಡಿಕ್ಷನರಿನೇ ಬೇಕಾಗಿತ್ತು. ಎನ್ನ ಕಾರ್ಯ ಕಂಬವಯ್ಯ ದೇವ ದೇಗುಲಯ್ಯ ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳ್ತಾರ ಅವ್ರು.
ಎಂತ ಅದ್ಭುತ ಮಾತದು ಮಾತು. ಒಂದು ಕ್ಷಣ ನಿಂತು ನಾವು ಯೋಚನೆ ಮಾಡುವಂಥದ್ದು, ನಾವು ಯಾರು, ನಾವು ಎಲ್ಲಿಯವರು, ಯಾರು ವಾರಸುದಾರರು, ವಚನ ಸಾಹಿತ್ಯ ಎಲ್ಲಿ ಹುಟ್ಟ್ಯಾರ? ಯಾರು ಹೊರದೇಶದವ್ರು ಬಂದು ಕೇಳಿದ್ರೆ ಬೀದರ್ ವಿಶೇಷ ಏನಂದ್ರೆ ನಮ್ಮಲ್ಲಿ ಏನಂದ್ರೆ ಏನೂ ಇಲ್ಲ ಅಂತ ಬಾಯಿ ಬರ್ತದೆ ಬಹಳ ಜನರಿಗೆ. ನಮ್ಮ ಜಿಲ್ಲೆಯೊಳಗೆ ಕಲ್ಯಾಣದ ಅಲ್ಲಿ 12ನೇ ಶತಮಾನದಾಗ ಅನುಭವ ಮಂಟಪ ಇತ್ತು. ಅಲ್ಲಿ ಕೂಲಿ ಮಾಡೋ ಮನುಷ್ಯ ಬಂದು ಮಾತಾಡ್ತಿದ್ದ, ಅಲ್ಲಿ ದೋಣಿ ನಡೆಸೋ ಮನುಷ್ಯ ಬಂದು ಬರೀತಿದ್ದ ಅಂತ ಹೇಳಿದ್ರೆ ಅವನು ಜಗತ್ತಿನ ತುಂಬ ಹೋಗಿ ಹೇಳ್ತಾನ. ನಾವೇನು ಈಗ ನೋಡ್ತಾ ಇದ್ದೇವೆ ಅಂದ್ರೆ, ಈಗೆಲ್ಲ ದುಡ್ಡು ಹಾಕಿ ದೊಡ್ಡ ದೊಡ್ಡ ಮಹಲ್ಗಳು ಕಟ್ತಾ ಇದ್ದಾರಲ್ಲ. ಈಗ ಬೆಂಗಳೂರದಾಗ ಹೋದ್ರೆ ಯಾರಾದ್ರೂ ನೆಂಟರಿಗೆ ಎಲ್ಲಿ ಕರ್ಕೊಂಡು ಹೋಗ್ತಾರ, ಮಹಲ್ಗಳಿಗೆ, ಮಂತ್ರಿ ಮಾಲ್, ಆ ಮಾಲ್, ಈ ಮಾಲ್ ಅಂತ ಅವೇ ಭವ್ಯ ಆಗ್ಯಾವ ಈಗ. ಅವೆಲ್ಲ ಸ್ಥಾವರಗಳು. ನಾವು ನಮ್ಮ ಏನು ನಮ್ಮತನ ಏನು ಅಂತ ತಿಳ್ಕೊಂಡಾಗ ನಮಗೆ ಹೆಮ್ಮೆ ಆಗ್ತದೆ, ಗರ್ವ ಬರ್ತದೆ. ನಾವು ಇನ್ನೂ ಹೆಚ್ಚು ತಿಳ್ಕೊಂಡು ಅದು ಜಗತ್ತಿಗೆ ಮುಟ್ಟಿಸ್ಬೇಕು. ಈ ಕೆಲಸ ಬೇರೆ ಜಗತ್ತಿನ ಬೇರೆ ರಾಷ್ಟ್ರದಾಗ ನಡೆದು ಇಲ್ಲಿದ್ದೆಲ್ಲ ಅವ್ರು ತಿಳ್ಕೊತಾ ಇದ್ದಾರೆ. ಒಂದು ಉದಾಹರಣೆ ನಾವು ಒಂದು ಓದಿದ್ದು ಹೇಳ್ತೇನೆ ನಿಮ್ಗೆ. ಏನ್ ಮೂರ್ತಿ ರಾಯರಂತ ಅಮೆರಿಕಕ್ಕೆ ಹೋಗಿದ್ರು. ಅವ್ರ ಮಗನ ಮನೆಯ ಮುಂದೆ ಒಂದು ಪ್ರಾಥಮಿಕ ಶಾಲೆ, ಅಲ್ಲಿಗೆ ಭೇಟಿ ಕೊಡ್ತಾರೆ ಅವರು. ಇಲ್ಲಿ ಭಾರತದ ಬಗ್ಗೆ ಈ ಮಕ್ಕಳಿಗೆ ಏನು ಗೊತ್ತದ ಅಂತ ಕೇಳೋಣ ಅಂತಾರೆ ಅವರು. ಅವರು ಒಂದು ಇಡೀ ಕ್ಲಾಸಿಗೆ ಕೇಳ್ತಾರೆ, ಮಹಾತ್ಮ ಗಾಂಧೀಜಿ ಹೆಸರು ಯಾರಿಗೆ ಗೊತ್ತದ? ಎಲ್ಲರೂ ಕೈ ಎತ್ತದ್ರ. ಅವ್ರನ್ನ ಕುರಿತು ಒಂದು 5 ನಿಮಿಷ ಮಾತು ಯಾರು ಆಡ್ತೀರಿ ಅಂದ್ರೆ ಇಡೀ ಕ್ಲಾಸ್ ಕೈ ಎತ್ತುತ್ತದೆ. ಒಬ್ಬ ಮಗುಗೆ ಮಾತಾಡಕ್ ಹತ್ತಿರ 5 ನಿಮಿಷ ಅಂದ್ರೆ ಮಗು 10 ನಿಮಿಷ ಮಾತಾಡ್ತಂತ. ಯಾವುದೇ ಪೂರ್ವ ತಯಾರಿಲ್ಲ. 10 ನಿಮಿಷ ಗಾಂಧೀಜಿಯ ವಿಚಾರ ಆ ಮಗು ಹೇಳುತ್ತೆ. ಎಷ್ಟು ಅಚ್ಚರಿ ಮಾತಾಡ. ಓದ್ಕೊಂಡಿದ್ದಾರೆ ಅವ್ರು, ತಿಳ್ಕೊತಾ ಇದ್ದಾರೆ. ಅವರು ಕೆಲವು ವಿಷಯದಲ್ಲಿ ಈಗ ಬಹಳ ನಮಗಿಂತ ಮುಂದೆ ಹೋಗ್ತಾ ಇದ್ದಾರೆ. ನಾವು ಪೂರ್ವದ ಚರಿತ್ರೆ ತೆಗೆದ್ರೆ ನಾವು ಮುಂದಿದ್ದು. ಇವತ್ತು ನಮ್ಮಲ್ಲಿ ಏನು ಜ್ಞಾನದ ನಾಲೆಜ್ ಅದ ಅದು ಅವ್ರು ಬಳಸ್ಕೊತಾ ಇದ್ದಾರೆ. ಇವತ್ತು ಸಾಫ್ಟ್ವೇರ್ ತಗೋರಿ ನೀವು, ಅದ್ರ ಸಂಪತ್ತು ಪೂರ್ಣ ಪ್ರಮಾಣದಲ್ಲಿ ಹೊರದೇಶಗಳು ಬಳಸ್ಕೊತಾ ಇದ್ದಾರೆ. ನಮ್ಮವರೇ ಇಡೀ ಜಗತ್ತು ಬೆಳೆಸ್ತಾ ಇದ್ದಾರೆ ಭಾರತೀಯ ಸಾಫ್ಟ್ವೇರ್ ಇಂಜಿನಿಯರ್ಸ್. ಇಡೀ ಜಗತ್ತು ಎಲ್ಲ ರಾಷ್ಟ್ರಗಳು ಅಭಿವೃದ್ಧಿ ಹೊಂತಾವ. ನಮಗೂ ಅದ್ರಾಗ ಒಂದು ಪಾಲು ಅದ ಬಿಡ್ರಿ, ನಾವು ಅಭಿವೃದ್ಧಿ ಹೊಂತ ಇದ್ದೇವೆ ಅಂದ್ರೆ ಅದರಿಂದ ಬರ್ತಾ ಇದೆ. ಇವತ್ತು ವಚನ ಸಾಹಿತ್ಯದ ಒಳಗಡೆ ನಾವು ಹೊಕ್ಕು ನೋಡಿದಾಗ ನಾವು ಯಾವ ದಿಕ್ಕಿನಲ್ಲಿ ಹೆಜ್ಜೆ ಇಡಬೇಕು, ಬದುಕು ಬಹಳ ಮುಖ್ಯ, ವ್ಯಕ್ತಿತ್ವ ಬಹಳ ಮುಖ್ಯ. ತೂಕ ಅಂತೇವಲ್ಲ ನಾವು ಹಳ್ಳಿ ಊರಾಗೆಲ್ಲ ಮಾತ್ ಮಾತಿಗೆ ವ್ಯಕ್ತಿದ ಅಳಿತೇವು. ಒಂದು ತೂಕ ಕಳ್ಕೊಂಡ್ರಿ, ವಜನ್ ಇಲ್ರಿ ಅಂತ ವಜನ್ ಪದ ಬಳಸ್ತೇವೆ. ಈ ವಜನ್ ಎಲ್ಲಿ ಬರ್ತದಂದ್ರೆ, ನಾವು ಏನ್ ಇದು ಕೇಳ್ತೇವಲ್ಲ, ಈಗೆಲ್ಲ ಪ್ರವಚನ ಕೇಳ್ತೇವಲ್ಲ, ಅದ್ರ ಪ್ರಕಾರ ಮಾತಾಡ್ತಾ ಹೋಗ್ಬೇಕು. ಅದ್ರ ಪ್ರಕಾರ ಯಾರೊಂದಿಗೂ ಮಾತಾಡ್ಬೇಕಾದ್ರೂ ಗೌರವ, ಯಾರಿಗೂ ಕಡೆಗಣಿಸಿ ಮಾತಾಡಬಾರ್ದು.
ಯಾರ್ದು ನಿಂದೆ ಮಾಡಬಾರ್ದು, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಎಂತ ಮಾತು ನೋಡ್ರು. ನಿಮ್ಮನ್ನ ನೀವು ಹೊಗಳ್ಕೊಳ್ಳೋ ಬಿಡ್ರಿ ಅಂತ ಹೇಳ್ತಾರೆ. ಹೊಗಳ್ಕೊಳ್ಳೋನಿಗೆ ಯಾರೋ ದೊಡ್ಡವ್ರು ಅಂತಾರೆ, ಎಲ್ಲಿಯಾದ್ರೂ ಕೇಳಿರಿ? ತಂತಾನೇ ಹೇಳ್ಕೊತಾನಂತೆ. ಅವನು ಎದುರು ಏನು ಅನ್ನೋದಿಲ್ಲ, ಅವ್ನು ಹೋದ್ಮೇಲೆ ಅಂದ್ರೆ ತೂಕದ ಮಾತು ಅಂತ ಹೇಳ್ತಾ ಇದ್ದೀನಿ, ನಿಮ್ಗೆ ವಜನ್ದ ಮಾತು ಹೇಳ್ತಾ ಇದ್ದೇನೆ. ಬಸವಣ್ಣನವರು ವಿಚಾರ ಸಾಹಿತ್ಯ ಓದಿದ್ರೆ ವ್ಯಕ್ತಿತ್ವ ಬೆಳೀತದೆ. ಅವ ಅಳಿದ ಮೇಲೂ ಉಳಿತಾನ. ಭೌತಿಕವಾಗಿ ಅಳಿತಾನಲ್ಲ ಮನುಷ್ಯ, ಅಳಿದ ಮೇಲೆ ಉಳಿತಾನ. ಆ ದಿಕ್ಕಿನಾಗ ಈ ಸಿದ್ದಾಪುರ ಗ್ರಾಮದಲ್ಲಿ ಈ ಪ್ರವಚನದ ದಾರಿ ಅದು ಇದೆ. ಈ ಊರು ಇವತ್ತು ನನಗೆ ನಿಜವಾಗಿಯೂ ಬಹಳ ಖುಷಿ ಅನಿಸದ ಅಷ್ಟು ಚಂದ ವಾತಾವರಣ. ಆ ಕೇಳುವಂಥ ರೀತಿ ಏನದಲ್ಲ ಇದು. ಇಲ್ಲಿ ಯಾರು ಬಂದು ಕುಳಿತಿನಿಂದ ನೋಡ್ತಾ ಇದ್ದೀನಿ, ಅಷ್ಟು ತಯಾರಿ ಮಾಡಿದ್ದಾರೆ, ಕೇಳಲಿಕ್ಕೆ ತಯಾರಿ ಮಾಡಿದ್ದಾರೆ. ಅದು ಸಾಮಾನ್ಯ ಮಾತಲ್ಲ, ಅದು ದೊಡ್ಡ ಸಾಹಸದ್ದೇ. ಅದು ಎಷ್ಟೋ ಜನ ಯಾವರಲ್ಲೂ ಸಾಧ್ಯ ಆಗೋದಿಲ್ಲ. ಇದು ಒಂದು ವರ್ಷದ ಕೆಲಸ, 13 ವರ್ಷಕ್ಕೆ ಇಲ್ಲಿಗೆ ಬಂದದ್ದು. ಬಹುಶಃ ಇನ್ನೊಂದು 12 ವರ್ಷ ಆದ್ರೆ 25ನೇ ವರ್ಷಕ್ಕೆ ಹಂಗ ಆಗ್ಬಹುದು. ಇಲ್ಲಿ ಬಂದು ಹೋದವರೆಲ್ಲ ಹೇಳ್ತಾರೆ, ನೀವು ಯಾರ ಸಿದ್ದಾಪುರ ಊರು ಬಹಳ ಚಂದ ಇದೆ, ಅಲ್ಲಿ ಜನ ಬಹಳ ಚಂದ ಇದೆ ಅಂತ ಮಾತು ಬರ್ತದೆ. ಇದು ನಿಮ್ಮ ಊರಿಗೆ ಗೌರವ ಬಂದು ನಮಗೆ ಖುಷಿ ಆಗ್ತದೆ. ಜಿಲ್ಲೆಗೆ ಬರ್ತದೆ ಗೌರವ, ಮತ್ತು ಕರ್ನಾಟಕಕ್ಕೆ ಬರ್ತದೆ. ಅಮೆರಿಕದ ಅಧ್ಯಕ್ಷರು ಒಂದ್ಸಲ ಒಬಾಮ ಮಾತಾಡ್ತಾ ಇದ್ರು, ನಮ್ಮ ಸ್ಪರ್ಧೆ ಬೆಂಗಳೂರಿನೊಂದಿಗಿದೆ ಅಂತ. ನಾನು ಕೇಳಿದ್ದು ಪದ, ನಾನು ಸರಿ ನಮ್ಮ ಅಮೆರಿಕದ ಸ್ಪರ್ಧೆ ಬೆಂಗಳೂರಿನೊಂದಿಗಿದೆ ಅಂತ ಹೇಳ್ತಾರೆ ಅವ್ರು. ಯಾವ್ದು ಸಾಮಾನ್ಯ ಮಾತದ? ಹಂಗ ಇವತ್ತು ಈ ಊರಿಗೆ ಊರ್ ಗೌರವ ಅಂತ ಇರ್ತದೆ ನೋಡ್ರಿ, ಬಹಳ ಅಭಿಮಾನದ ಮಾತಿರ್ತದ ಅದು. ಹಿಂಗ ನಾವು ಈ ಈ ಈ ತತ್ವ ಅಳವಡಿಸ್ಕೊಳ್ಳೋದಂದ್ರ ನಾವು ಬಸವ ತತ್ವದವ್ರು ಇದ್ದೇವೆ, ನಾವು ಹೇಳೋದಲ್ಲ, ಬಾಯಿಂದ ಯಾರೂ ಹೇಳ್ಬಾರ್ದು, ನಾವು ಹೇಳ್ಬಾರ್ದು, ನೀವು ಹೇಳ್ಬಾರ್ದು. ನಮ್ಮ ಮಾತು ಹೇಳ್ಬೇಕು, ನಮ್ಮ ನಡೆ ಹೇಳ್ಬೇಕು. ಮನೆಗೆ ಬಂದವ್ರಿಗೆ ಕರೆದು ಇನ್ನೊಂದು ಗ್ಲಾಸ್ ನೀರೇ ಕೊಟ್ರಿ, ದಾಸೋಹ ಅಂತ ನೋಡ್ರಿ ಬಸವಣ್ಣವ್ರ ತತ್ವದಾಗ. ಸಂಗ್ರಹ ಹೆಚ್ಚು ಮಾಡೋದಕ್ಕಲ್ಲಿ ಗೌರವ ಇಲ್ರಿ. ನಾವು ಹತ್ತಾರು ಚೀಲ ಅಕ್ಕಿ ಹಚ್ಚಿಟ್ರೆ ಗೌರವ ಇಲ್ಲ. ನೀವು ದಾಸೋಹ ಮಾಡ್ರಿ, ನಿಮಗ್ ಕೈಕಾಲಿಲ್ಲ ಮತ್ತೊಬ್ರು ದಾಸೋಹ ಮಾಡ್ತಾರೆ. ನೀವು ಮುಂದೆ ನಾವು ಹೆಂಗ್ ಮಾಡ್ಯಾರಿ ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಅದು ಪ್ರವೃತ್ತಿ ಬಿತ್ತಲ್ಲ, ರೂಢಿ ಬಿತ್ತಲ್ಲ, ಮಾಡ್ತಾರ. ನಾವು ಬಸ್ಸಿನಾಗ ಯಾರಾದ್ರೂ ವಯಸ್ಸಾದವ್ರಿಗೆ ಸ್ಥಾನ ಬಿಟ್ಟೇವು ಅಂದ್ರೆ ಅದೊಂದು ರೂಢಿ ಬೀಳ್ತದೆ. ನಮಗೂ ವಯಸ್ಸಾದ್ಮೇಲೆ ಮತ್ತೊಬ್ರು ಸೀಟ್ ಬಿಡ್ತಾರೆ. ಇದು ಯಾರಾದ್ರೂ ಒಬ್ರು ಶುರು ಮಾಡೋ ಕೆಲಸ ಅದ. ಹಾಗೆ ಇದು ದಾಸೋಹದ ಕೆಲಸ. ಇನ್ನು ಕಾಯಕದಂತೂ ಹೇಳ್ಬೇಡ್ರಿ, ಕಾಯಕದ್ದು ಎಲ್ಲಕ್ಕಿಂತ ದೊಡ್ಡದು. ನಾವು ಶಕ್ತಿಯುತರಾಗಿ ಆರೋಗ್ಯವಂತರಾಗಿ ಬೆಳಿಬೇಕು. ಮತ್ತೆ ವಜನದ ಮಾತು ಬರ್ತದೆ, ತೂಕದ ಮಾತು ಬರ್ತದೆ. ನೀವು ಯಾರಾದ್ರೂ ಸಂಪತ್ತಿನ ಮೇಲೆ ಊಟ ಮಾಡ್ತಾನಂದ್ರೆ ಆ ವ್ಯಕ್ತಿ ಎಂದೂ ಗೌರವ ಇರೋದು. ಮಾವಿನಿಂದ ತಗೊಂಡು ಉಂಡ ಉಳ್ದ, ಮತ್ತೆ ಯಾರ್ದೋ ಸಂಪತ್ತಿನ ಮೇಲೆ ಬಂದು ಯಾವ್ದಾದ್ರು ರೀತಿಯಲ್ಲಿ ತನ್ನ ಹೆಸರಿಗೆ ಮಾಡ್ಕೊಂಡ ಏನೋ ಮಾಡ್ದ ಅಂದ್ರೆ ಅದಕ್ಕೆ ಯಾವುದೇ ರೀತಿ ಘನತೆ ಬರೋದಿಲ್ಲ. ಆ ಎಲ್ಲ ಮಾತು ಇಲ್ಲಿ ಸಿಗ್ತಾವ. ಬಸವ ತತ್ವ ಏನ್ ಹೇಳ್ತದಂದ್ರೆ, ನೀವು ಚಂದ ಆಗ್ರಿ, ನಿಮ್ಮ ವ್ಯಕ್ತಿತ್ವ ಬೆಳೆಸ್ಕೊರಿ, ನಿಮ್ಮ ಹೆಸರು ನೀವು ಹೋದ್ಮೇಲೂ 200 ವರ್ಷ 300 ವರ್ಷ ಜನ ಹೇಳ್ತಾರೆ. ಇವತ್ತು ಎಲ್ಲ ಊರಾಗ ಒಬ್ಬೊಬ್ರು ಮಹಾತ್ಮರಾಗ, ನಾವ್ಗೆ ಹೋದ್ರೆ ರೇವಪ್ಪನವ್ರು ಇದ್ದಾರೆ, ಹಳೆಮುರ್ಕ್ ಹೋದ್ರೆ ಅಲ್ಲಿ ವೀರಭದ್ರಪ್ಪನವ್ರು ಇದ್ದಾರೆ. ಅವರೆಲ್ಲ ನಮ್ಮ ನಿಮ್ಮಂತ ಸಂಸಾರಿಗಳೇ ಆಗಿದ್ರು. ಅವ್ರ ವ್ಯಕ್ತಿತ್ವದಿಂದ, ಅವ್ರ ನಡೆನುಡಿಯಿಂದ ಅವರು ಇವತ್ತು ಅಲ್ಲಿ ದೇವ್ರ ಸ್ವರೂಪ ಪಡ್ಕೊಂಡಿದ್ದಾರೆ. ಇಷ್ಟೇ ಅದು ಸರಳ ಇದೆ. ನಾನು ಬಹುಶಃ ಮಾತು ಬಹಳ ಆಡನೇನೋ ಅನಿಸ್ತದೆ. ಪ್ರಭುದೇವ್ರ ಮಾತುಗಳು ಕೇಳೋಣ. ನಾನು ಎಂ ಎ ಪಾಟೀಲ್ ಹೇಳ್ದೆ, ನಾನು ಒಂದು 5 ನಿಮಿಷ 10 ನಿಮಿಷ ಮಾತಾಡ್ತೀನಿ ಅಷ್ಟೇ ಅಂದ. ಪ್ರವಚನ ರೀತಿ ಮಾತಾಡೋ ರೂಢಿ, ನಾವು ಪಾಠ ಹೇಳೋ ರೂಢಿ ಇರ್ತದೆ. ಹಾಗಾಗಿ ಒಂದು ಬಹಳ ದೊಡ್ಡ ಅವಕಾಶ ಅಂತ ತಿಳ್ಕೊತೀನಿ. ಇಲ್ಲಿಗೆ ಈ ಊರಿಗೆ ಬಂದು ಇಲ್ಲಿ ನಿಮ್ಮೊಂದಿಗೆ ನಾಲ್ಕು ಮಾತು ಹಂಚ್ಕೊಳ್ಳುವಂತ ಒಂದು ಈ ಸಮಾರಂಭವನ್ನು ಉದ್ಘಾಟನೆ ಮಾತಾಡುವಂತ ಅವಕಾಶ ನೀಡಿರುವ ಊರಿನ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಮಾತಿಗೆ ವಿರಾಮ.